ಇವತ್ತು ಬೆಳಗಾವಿ ಜಿಲ್ಲಾ ಬೆಳಗಾವಿ ತಾಲೂಕಿನಲ್ಲಿ ಮಚ್ಚೆ ಗ್ರಾಮದಲ್ಲಿ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನು ಸ್ಥಾಪಿಸಿದ್ದು ಸುಮಾರು 3 ವರ್ಷ ಆಯಿತು. ಇವತ್ತವರೆಗೂ ಯಾವುದೂ ಅಂಥ ಘಟನೆ ಆಗಿಲ್ಲ. ಇವತ್ತಂದ್ರೆ ಭಾಳ ನಮ್ಗೆ ಕಪ್ಪು ಚುಕ್ಕೆ ತರುವಂಥ ಘಟನೆ ಆಗಿದೆ. ಇವತ್ತು ಅದು ಏನೋ ಒಂದು ಆಯಿಲು ಒಂದು ಎಣ್ಣೆ ಥರ ಏನೋ ಕಿಡಿಗೇಡಿಗಳು ಗೊಜ್ಜಿ ಹೋಗಿದ್ದಾರೆ. ಅದ್ರ ಬಗ್ಗೆ ಸಾಹೇಬರು ಬಂದಿರೋ, DC sir ಬಂದಿರೋ, ಕಮಿಷ್ನರ್ ಸರ್ ಬಂದಿರು, ಅವರು ಬಂದೆಲ್ಲ ಎನ್ಕ್ವೈರಿ ಮಾಡಿ ನೋಡಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಬಂದಿರು. ಈಗ ಅದ್ರ ಬಗ್ಗೆ ಯಾರು ಏನೋ ಮಾಡಿದಾರೋ ಅದನ್ನೆಲ್ಲ ಕ್ಯಾಮ್ರಾ ಚೆಕ್ ಮಾಡ್ಕೇಶ್ ನೋಡ್ತಾನೆ ಅಂತಂದಿದ್ದಾರೆ.
ಏನನ್ನತ್ತಾರ್ರಿ ಅವ್ರು? ಅವ್ರ ಪೊಲೀಸರು ಏನಂತ ಹೇಳತ್ತಾರ?
ಅವ್ರೇನಂತಾರೆ, ಗಿಡದ ಹನಿ ಬೀಳಾಗ್ತದೆ ಅಂತ ಹೇಳ್ತಾರೆ. ಗಿಡದ ಹನಿ ಅಂದ್ರೆ 3 ವರ್ಷ ಆತ್ರಿ. ಈಗ ಪ್ರತಿಮೆ ಕುಣಿಸಿ 3 ವರ್ಷ ಆತ. 3 ವರ್ಷದಿಂದ ಗಿಡದ ಹನಿ ಬಿದ್ದಿಲ್ಲ ಇನ್ನೋರಿಗೂ.
ಅಲ್ಲ, ಫಾರೆಸ್ಟ್ದವರು ಬಂದು ಅದನ್ನೇ ಹೇಳಿದಾರಲ್ಲ.
ಆತ್ರಿ ಖರೆ, 3 ವರ್ಷ ಆತ್ರ ನಾವು ಕುಣಿಸಿ 3 ವರ್ಷದಿಂದ ಇನ್ನೂರಿಗೂ ಬಿದ್ದಿಲ್ಲ ರೀ. ಈಗ 2 ದಿವಸ ಇವತ್ತು ನಿನ್ನೆ ಮುಂಜಾನೆಯಿಂದ ನೋಡಿದಾರಂತ ಅದನ್ನು.
ಅಂದ್ರೆ ಪೊಲೀಸರೇ ಸುಳ್ಳು ಹೇಳತ್ತಾರಂತೀರಿ?
ಗಿಡದ ಸುತ್ತಮುತ್ತನೂ ಎಲ್ಲೂ ಬಿದ್ದಿಲ್ರಿ ಸರ ಗಿಡ.
ಗಿಡದ ಇಲ್ರಿ,
ಅಲ್ಲಲ್ಲ, ತಡ್ರಿ ಬ್ರದರ್, ಪೊಲೀಸರೇ ಸುಳ್ಳು ಹೇಳತ್ತಾರಂತೀರಿ?
ಇಲ್ಲ, ಪ್ರತಿಮೆ ಮುಂದೆ ಕರೆಕ್ಟ್ ಅದ. ಪ್ರತಿಮೆ ಮ್ಯಾಗ ಮತ್ತು ಪ್ರತಿಮೆ ಮುಂದೆ ಅಷ್ಟೇ ಯಾಕೆ ಬೀಳ್ಬೇಕು ರೀ? ಗಿಡ ಸುತ್ತೆಲ್ಲ ಬೀಳ್ಬೇಕಲ್ಲ, ಹಂಗೇನ್ರ ಇದ್ರೆ.
ಅಂದ್ರೆ ಸುಳ್ಳು ಹೇಳತ್ತಾರಂತೀರಿ ಪೊಲೀಸರು?
ಇಲ್ಲ, ಅವ್ರು ಸುಳ್ಳು ಹೇಳತ್ತಿಲ್ಲ, ಅವ್ರು ಡ್ಯೂಟಿ ಮಾಡಕತ್ತಾರ ರೀ. ಅವ್ರು ಸುಳ್ಳು ಹೇಳಾಕ್ತಿಲ್ಲ, ಅವ್ರು ಡ್ಯೂಟಿ ಅವ್ರು.
ಅಲ್ಲ, ನಿಮಗೇನು ಅನ್ಸಕತ್ತದ?
ನಮ್ಗೆ ಅನ್ಸಾಕತ್ತದ ಯಾವುದೋ ಕಿಡಿಗೇಡಿ ಮಂದ ಮಾಡಿ ಹೋಗಿದ್ದಾರೆ ಅಂತ.
ಏನು ಹೋಗಿದಾರೆ?
ಅವ್ರೇನು ಆಯಿಲ ಮತ್ತು ಒಂದು ಎಣ್ಣೆ ಪಾಕದಂಥದ್ದು ಐತ್ರಿ, ಅದು ಜಿಲೇಬಿ ಪಾಕದಂಥದ್ದು ಸಿಮಿ ಸಿಮಿ ಐತಿ. ಹಾಂ, ಎಲ್ಲ ನಾವು ಚೆಕ್ ಮಾಡಿ ನೋಡಿದ್ರೆ ಅದು ಬ್ಲ್ಯಾಕ್ ಕಲರ್ ಐತಿ. ಪ್ರತಿಮೆ ಬ್ಲ್ಯಾಕ್ ಇರುವಂಥ ಅದು ಪ್ರತಿಮೆ ಎದ್ದು ಕಾಣಾಕ್ತಿಲ್ಲ. ಅವ್ರು ಸಾಹೇಬರು ಬಂದು ಪೈಲ ಅದನ್ನೆಲ್ಲ ಪ್ರತಿಮೆ ಎಲ್ಲ ತೊಳ್ಯಾಕೆ ಹಚ್ಚಿರ್ರಿ. ಅದನ್ನೆಲ್ಲ ಸ್ವಚ್ಛ ಮಾಡಿ ತೊಳ್ಯಾಕೆ ಹಚ್ಚಿರ್ರಿ. ಅದ್ರ ಬಗ್ಗೆ ಅದಕ್ಕೆ ಪ್ರತಿಮೆ ಮ್ಯಾಗ ಈಗ ಕಾಣ್ಸತ್ತಿಲ್ಲ ರೀ. ಅದು ರೋಡ್ ಮ್ಯಾಗ ಎಲ್ಲ ಬಿದ್ದೈತ್ರಿ ಸರ್. ರೋಡ್ ಮ್ಯಾಗ ಎಲ್ಲ
ಅದೇನು ಮಸಿ ಅಂತಾರೆ, ಏನಂತಾರೆ ನಿಮಗೆ?
ಇಲ್ಲ ರೀ, ಅದು ಯಾರೋ ಮಾಡಿದಾರ ರೀ.
ಮಸಿ ಅಲ್ಲ ಅದು, ಮಸಿ ಅಲ್ಲ ಅದು, ಮಸಿ ಹೋಗ್ದಾರ ಅದು ನೀವು ಹೇಳೋದು.
ಹಾಂ, ಮಸಿನ ರೀ. ಹಾಂ, ಮಷೀನನ್ನು ಅದೇ ಈಗ ಕಂಟಿನ್ಯೂ ಹಂಗೆ ಬೀಳ್ತಿತ್ತಂದ್ರೆ ನಮಗೂ ಅನಿಸ್ತದ, ಇಲ್ಲಪ್ಪ ಗಿಡದನ ಏನರ ಇರ್ಬೋದು ಅಂತ ಹೇಳಿ. ಹಂಗಾಗಿಲ್ಲ ರೀ ಅದು. ಅದೇನೋ ಯಾರೋ ಮಾಡಿದಾರೆ.
ಗಿಡದ ಕೆಳಗೆ ರಾಯಣ್ಣ ಮೂರ್ತಿ ಇಲ್ಲ.
ಗಿಡದ ತೆಳಗಿಲ್ಲ ರೀ ರಾಯಣ್ಣ ಮೂರ್ತಿ. ರಾಯಣ್ಣ ಮೂರ್ತಿ ಇರೋ ಸೈಡ್ ರೀ. ಇಲ್ಲೇ ಐತ್ರಿ ರಾಯಣ್ಣ ಮೂರ್ತಿ ನೋಡ್ರಿ. ಗಿಡ ಈ ಸೈಡ್ ಐತ್ರಿ, ಗಿಡ ಈ ಸೈಡ್ ಐತಿ, ರಾಯಣ್ಣ ಮೂರ್ತಿ ಈ ಸೈಡ್ ಐತ್ರಿ. ಮೂರ್ತಿ ಎದುರುಗಡೆನ ಬಿದ್ದೈತ್ರಿ, ಮೂರ್ತಿ ಮ್ಯಾಗೂ ಬಿದ್ದೈತ್ರಿ.
ನಿಮ್ಮ ಹೆಸರೇನು?
ಹಾಂ, ಯಲ್ಲಪ್ಪ ಸಾಹೇಬನ್ನವ್ರು.
ಮೂರ್ತಿ ಮ್ಯಾಲ್ಗಡೆ ಕಾಣಿಸ್ತೈತಿಲ್ಲ ನಿನಗೆ? ಮೂರ್ತಿ ಮೇಲೆ ಕಾಣಿಸ್ತೈತಿ ಗಿಡ ಐತಿಲ್ಲ, ಮತ್ತು ಇಲ್ಲಿ ಮ್ಯಾಲೆ ಇಲ್ಲ ಅಂತ ಹೇಳ್ತೀಯಲ್ಲ,
ಹಾಂ, ಮೂರ್ತಿ ಮ್ಯಾಗ ಕಾಣ್ಸಾಕತ್ತದ್ರಿ ಸರ್. ಇಲ್ಲಿ ಕಾಣ್ಸಾಕತ್ತದ ಗಿಡ ಐತಿಲ್ಲ ಸರ್.
ಅದು ಐತಲ್ಲ, ಅಲ್ಲಿ ಇಟ್ಟು ಬಿದ್ದೈತಲ್ಲ
ಇಲ್ಲಿ ಬಿದ್ದಿಲ್ಲ ಸರ್, ಅದೊಂದ ಲೈನ್ ಬಿದ್ದೈತ್ರಿ. ಇನ್ನ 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 ಡಾರ್ಕ್ ಐತಿ.
ಮೂರ್ತಿ ಮೇಲೆ ಬೀಳ್ಬೇಕಲ್ಲ, ಒಳಗಡೆ ಯಾಕೆ ಬಿದ್ದೈತಲ್ಲ?
ಇಲ್ಲಿ ಒಟ್ಟ ಬಿದ್ದಿಲ್ಲ ಸರ್. ಮನಿ ಇಲ್ಲ ಸರ್, ಇದು ಗುಡಾನ ಐತ್ರಿ.
ಯಾವ ಸಮಾಜ?
ಸಮಾಜದ ಇಲ್ರಿ ಅದು.
ಸರಿ, ನಾ ಚೆಕ್ ಮಾಡ್ತೀನಿ.
ಎಲ್ಲಪ್ಪನ ಕೈ ಮ್ಯಾಲಿಂದ ಇದು ನೋಡ್ರಿ, ಕೈ ಮ್ಯಾಲಿಂದ ತೋರ್ಸ. ಅಲ್ಲಿ ಎಲ್ಲಿ ಗಿಡನೇ ಇಲ್ಲ ಅಲ್ಲಿ.
ಮ್ಯಾಗ ಗಿಡ ಐತಿ.
ಅಲ್ಲ.
ವೈರ್ ಯಾಕೈತಿ ನೋಡಿ, 2 ದಿವಸದ ಇಬ್ಬನ್ ಬಿದ್ದಂಗೆ ಬೀಳ್ತೈತದು.
ಮ್ಯಾಲಿದ ಅಲ್ಲಿ ಹೋಗಿ ಫೋಟೋ ತಗೊಂಬಂದಾರ ಮ್ಯಾಲ.
ಹೌದು ಹೌದು, ಬಿದ್ದೈತ್ರಿ ಸರ್, ಬಿದ್ದೈತ್ರಿ. ನಾವು ಇದಕ್ಕೆ ಒಪ್ಕೋತೀವಿ ಸರ.
ಆದ್ರೆ ಏನಾರ ಆಗಿದ್ರ ಅವ್ರ ಮೇಲೆ ಕ್ರಮ ತಗೊಂಡ್ಬೇಕು.
ಇಲ್ರಿ, ಆಯ್ತು ಮಾಡ್ತೀವಿ. ಹಾಂ, ನೀವು ತಗೋಬೇಕ್ರಿ ಸರ. ಜರ್ಕರ್ತಿ ಇದಕ್ಕೆ ಕಂಟಿನ್ಯೂ ಹಿಂಗೆ ಬೀಳಾಕೈತಂದ್ರ ನಾವು ಇಲ್ಲಪ್ಪ ಅದ ಗಿಡದ ಅಂತ ಗುರ್ತಾಗ್ದಿಲ್ಲ ಸರ್.
ಸ್ವಲ್ಪ ಸ್ಟ್ರಿಕ್ಟ್ ಆಕ್ಷನ್ ತಗೋರಿ ಸರ್. ಇದು ಈ ದಿವಸ ಆಗೈತೆ ಅಂತಂದ್ರೆ ಇನ್ನೊಂದ್ ಸ್ವಲ್ಪ ಇದಾಕೈತಿ ನಿಮ್ಗೆ ಗೊತ್ತೈತಿ. ಬಟ್ ನಿಮ್ಗೆ ಬೆಳಗಾವಿ ಸೆನ್ಸಿಟಿವ್ ಎಷ್ಟೈತಿ ಗೊತ್ತೈತಿ. ಅದು ಈ ದಿವಸ ಆಗೈತೆ ಅಂದ್ರೆ ಇನ್ನೊಂದ್ ಸ್ವಲ್ಪ ಇದು.
ಕೆಲಸವನ್ನು ಕೂಡ ಮಾಡ್ತಿರುವಂತದ್ದು. ಜೊತೆಗೆ ಇಲ್ಲಿ ರಾಯಣ್ಣನ ಮೂರ್ತಿ ಮೇಲೆ ಬಿದ್ದಂತ ಆಯಿಲ್ ಅನ್ನ ತರಾತುರಿಯಲ್ಲಿ ತೊಳೆದು ಹಾಕಿದ್ದಾರೆ. ಹಾಗಾಗಿ ಸಾಕಷ್ಟು
ಹನಿಗಳು ಬಿದ್ದಿದೆ ಅನ್ನೋಂಥ ಈಗ ಅನುಮಾನ ವ್ಯಕ್ತವಾಗ್ತಿರ್ತಕ್ಕಂಥದ್ದು. ಈಗ ನಾವು ಬೆಳಗಾವಿ ತಾಲೂಕಿನ ಮಚ್ಚೆ ಗ್ರಾಮದಲ್ಲಿದೆ, ನಾನು ನಿಮ್ಗೆ ತೋರಿಸ್ತಾ ಇದ್ದೀವಿ. ಬೆಳಗಾವಿ ತಾಲೂಕಿನ ಮಚ್ಚೆ ಗ್ರಾಮದಲ್ಲಿರ್ತಕ್ಕಂಥ ಒಂದು.